ಹಾಯ್, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಶ್ರೀ ಉಡುಸಲಮ್ಮ ದೇವಿ ಸನ್ನಿಧಿಗೆ ಬಂದಿದ್ದೀವಿ. ಇದು ದೇವಸ್ಥಾನ ಬಂದು ಶಿರಾ ಆದಮೇಲೆ 1 ಕಿಲೋಮೀಟರ್ ಆದಮೇಲೆ ಮೇನ್ ರೋಡಲ್ಲೇ ಬರುತ್ತೆ. ಈ ದೇವಸ್ಥಾನಕ್ಕೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತು ಆಮೇಲೆ ನಾನು ಪೂಜೆ ಮಾಡೋಣ ಅಂತ ಹೋಗಿದ್ದು. ಈ ದೇವಸ್ಥಾನಕ್ಕೆ ಅರ್ಚಕರು ಇಲ್ಲದೆ ಇರೋದ್ರಿಂದ ಬಂದಿರೋ ಭಕ್ತಾದಿಗಳೇ ಬಂದು ಪೂಜೆ ಮಾಡಿಬಿಟ್ಟು ಅವ್ರ ಮನಸ್ಸಲ್ಲಿ ಏನಿದೆಯೋ ಅದನ್ನು ಕೇಳಿಕೊಂಡು ಮೊಸರನ್ನ ಎಡೆ ಎಲ್ಲ ಹಾಕ್ತಾರಂತೆ. ಬಟ್ ನಾವು ಅದೆಲ್ಲ ಏನೂ ಮಾಡಲಿಲ್ಲ, ಜಸ್ಟ್ ಬಂದು ಪೂಜೆ ಮಾಡಿದ್ವಿ. ನಾನು ಲಾಂಗ್ ವಿಡಿಯೋದಲ್ಲೆಲ್ಲ ಕೇಳ್ತಾ ಇದ್ರಿ, ಯಾರು ಪಾಪುನೆಲ್ಲ ಎತ್ಕೊಂಡಿರೋರು ಅಂತ. ನಾನು, ನನ್ನ ಹಸ್ಬೆಂಡು, ನನ್ನ ಮಗಳು ಅಷ್ಟೇ ಹೋಗಿದ್ದು. ಅಲ್ಲಿ ಬಂದಿರೋರು ಇರ್ತಾರಲ್ವ ದೇವಸ್ಥಾನಕ್ಕೆ, ಮಕ್ಳನ್ನ ಕಂಡ್ರೆ ಎಲ್ಲರೂ ಅಷ್ಟೇ ಅಲ್ವಾ, ಮಾತಾಡ್ಸೋದು ಎತ್ಕೊಳ್ಳೋದು ಮಾಡ್ತಾ ಇರ್ತಾರೆ. ನಾನು ನನ್ನ ಮಗಳು ಬಂದ್ಬಿಟ್ಟು ಇಲ್ಲಿ ಪೂಜೆ ಮಾಡಿ ನಮಸ್ಕಾರ ಮಾಡಿಬಿಟ್ಟು ಹೋಗಿ ಕೂತ್ವಿ. ಕೂತಾದ್ಮೇಲೆ ಈ ದೇವಸ್ಥಾನದ ವಿಶೇಷತೆನೇ ಇದು. ದೇವಿ ಮುಂದೆ ಈ ಥರ ಚಿಕ್ಕ ಚಿಕ್ಕ ಕಲ್ಲುಗಳನ್ನ ಹಾಕಿದ್ದಾರೆ. ಆ ಕಲ್ ಮೇಲೆ ಕೂತ್ಬಿಟ್ಟು ನಮ್ಮದು ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಇದು ಆಗುತ್ತೆ ಅನ್ನೋಂಗಿದ್ರೆ ತಿರುಗು ಅಂತ ಹೇಳಿದರೆ ಈ ಥರ ತಿರುಗುತ್ತೆ. ನೀವು ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ ಆ ಥರ. ಅದು ಉಲ್ಟನೂ ಕೇಳ್ಕೊತಾರೆ, ಆಗುತ್ತೆ ಅನ್ನೋಂಗಿದ್ರೆ ತಿರುಗಬೇಡ, ಹಂಗೇನೆ ಸ್ಟಿಫ್ ಆಗಿ ಇರೋ ಥರ ಅಂತ. ಅದು ಉಲ್ಟಾನೂ ಅದು ಆಗುತ್ತೆ. ಬಟ್ ನಾವು ಆ ಥರ ಕೇಳಲಿಲ್ಲ, ಒಂದೇ ಕೇಳ್ಕೊಂಡಿದ್ದು, ತಿರುಗು ಅಂತಂತ ಕೇಳ್ಕೊಂಡಿದ್ವಿ ಇಬ್ರು, ತಿರುಗ್ತು. ಇದೇ ತಾಯಿ ಶ್ರೀ ಉಡುಸಲಮ್ಮ ದೇವಿ. ಇದಕ್ಕೆ ನಾನು ಅವಾಗಲೇ ಹೇಳ್ದಂಗೆ ಯಾವುದೇ ಅರ್ಚಕರಿಲ್ಲ, ಬಂದಿರೋ ಭಕ್ತಾದಿಗಳನ್ನೇ ಪೂಜೆ ಮಾಡಿಬಿಟ್ಟು ಅಲ್ಲಿ ಮೊಸರನ್ನ ಎಡೆ ಇಟ್ಟು ಆಮೇಲೆ ತಮ್ಮ ಮನಸ್ಸಲ್ಲಿ ಏನಿದೆಯೋ ಅದನ್ನು ಕೇಳ್ಕೊತಾರಂತೆ. ಕೇಳಿಕೊಂಡು ಇಲ್ಲಿ ಬಂದು ಕೂತ್ಬಿಟ್ಟು ಅವ್ರ ಮನಸ್ಸಲ್ಲಿ ಏನಿದೆಯೋ ಅದನ್ನು ಕೇಳಿಕೊಂಡು ತಿರುಗು ಅಂತ ಕೇಳಿದಾಗ ಈ ಥರ ತಿರುಗುತ್ತೆ. ನನಗೆ ತಿರುಗ್ತಾ ಇರೋದೆಲ್ಲದನ್ನು ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೆ, ನಂಗೆ ಒಂಥರ ಎಕ್ಸೈಟ್ಮೆಂಟ್ ಅನಿಸ್ತಿತ್ತು. ಹಾಗೆಯೇ ಅದು ಏನು ಕೇಳ್ಕೊಂಡಿರ್ತಾರಲ್ವಾ ಹರಕೆ, ಅದಾದರೆ ಈ ಥರ ಕೋಳಿನ ಬಲಿ ಕೊಡ್ತೀನಿ ಅಂತಲೂ ಕೆಲವರು ಅಂದ್ಕೊಂಡಿರ್ತಾರೆ. ಅದು ಆದಾಗ ಬಂದ್ಬಿಟ್ಟು ಇಲ್ಲಿ ಈ ಥರ ಕೋಳಿನ ಬಲಿ ಕೊಡ್ತಾರೆ. ಬಟ್ ಯಾವುದೇ ಅದನ್ನ ತಗೊಂಡ್ಬಿಟ್ಟು ದೇವಿ ಮುಂದೆ ಇಟ್ಬಿಟ್ಟು ಎಡೆ ಹಾಕೋದೆಲ್ಲ ಮಾಡಲ್ಲ. ಇದೇ ತಾಯಿ ಹತ್ರದಿಂದ ನೋಡೋಕ್ಕೆ ತುಂಬ ಪ್ರಶಾಂತವಾಗಿತ್ತು. ಅಲ್ಲಿಂದ 6:30ಕ್ಕೆ ನಾವು ಬಿಟ್ವಿ. ಅಲ್ಲಿಂದ ಒಂದು 150 ಮೀಟ್ರ್ ದೂರದಲ್ಲೇ A to B restaurant ಇದೆ. ಸೊ ಸಂಜೆ ಆಗಿತ್ತಲ್ವ, ಎಲ್ರಿಗೂ ಸ್ವಲ್ಪ ಹಸಿವಾಗಿರೋದ್ರಿಂದ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಅಲ್ಲಿಂದ ಹೊರಟ್ವಿ. ನಿಮಗೆ ಈ ದೇವಸ್ಥಾನದ ಫುಲ್ಲು ಮಾಹಿತಿ ಬೇಕು ಅಂತಂದರೆ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಫುಲ್ಲು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋಕ್ಕೆ ಲಿಂಕ್ ಮಾಡಿರ್ತೀನಿ, ಬೇಕು ಅಂದರೆ ಹೋಗಿ ಚೆಕ್ಔಟ್ ಮಾಡ್ಕೊಳ್ರಿ. Thank you for watching. Bye, take care.